ಕೊರಟಗೆರೆ ತಾಲೂಕಿನ ಚನ್ನರಾಯದುರ್ಗ ಹೋಬಳಿಯ ದಾಸಾಲ್ಕುಂಟೆ ಮತ್ತು ಕುರೆಹಳ್ಳಿಯ ಗ್ರಾಮಸ್ಥರಿಂದ ಪಡಿತರ ಅಂಗಡಿ ಮಾಲೀಕನ ವಿರುದ್ಧ ತುಮಕೂರು ಜಿಲ್ಲಾಧಿಕಾರಿಗಳಿಗೆ ಮನವಿ.
ದಲಿತರಿಗೆ ಮೋಸ ಮಾಡಿದ್ರೆ ನಾವು ಯಾರನ್ನ ಹೋಗಿ ಕೇಳೋಣ ಮೇಡಮ್? ನಾವು ದಲಿತರೇನೆ, ಅವರೇ ದಲಿತರೇ ಮೋಸ ಮಾಡಿದ್ರೆ ನಾವು ಯಾರನ್ನ ಹೋಗಿ ಕೇಳೋದು, ಯಾರನ್ನ ಜೀವನ ಮಾಡೋದು?
ಮೇಡಮ್ ಅವ್ರೆ, ಅವ್ರಿಗೆ ಬೇಕಾದವ್ರಿಗೆ ರಾತ್ರಿ 10 ಗಂಟೆ ಆಗ್ಲಿ ಬಾಗಿಲು ತೆಗೆದು ಅಕ್ಕಿ ಕೊಡ್ತಾರೆ ಮೇಡಮ್ ಅವರೇ. ನಾವು ವಾರಾನ್ಗಟ್ಲೆ ತಿರ್ಗಿರು ನಮ್ಗೆ ಒಂದ್ ಕಾಳು ಅಕ್ಕಿ ಕೊಡಲ್ಲ.
ಕೊಡಲ್ಲ.
ನಾವು ಕೂಲಿ ಕೆಲಸ ಬಿಟ್ಟು ನಾವು ಹೋಗ್ತೀವಿ.
ಲಾಸ್ಟ್ ಯಾವಾಗ ಕೊಟ್ರಮ್ಮ? ಅವ್ರ 8 ದಿನ ಆಯ್ತು ಮೇಡಮ್ ಅವ್ರು ಕೊಟ್ಟು.
ಈಗ ಕೊಡ್ತಾರ ನಮಗೆ ಕರೆಕ್ಟಾಗಿ ಕೊಡ್ತಾವ್ರೆ ಮೇಡಮ್ ಅವರೇ.
ಕರೆಕ್ಟಾಗಿ ಕೊಡ್ತಾವ್ರ. ಈಗ ಅವರೇ ಬರ್ಲಿ ಬೇಕಿ.
ರಾತ್ರಿ 10 ಗಂಟೆ ಆಗ್ಲಿ ಹೆಬ್ಬೆಟ್ಟಿಕ್ಕಿಸ್ತೀವಿ, ಅವ್ರು ಅಕ್ಕಿ ಕೊಡ್ತಾರೆ.
500 ಕಾರ್ಡ್ ಒಂದೇ ದಿವಸ ಕೊಡ್ತಾರೆ ಮೇಡಮ್ ಅವರು.
ಬೆಳಗ್ಗೆ 5 ಗಂಟೆ ಹೋಗ್ಲಿ ಕೊಡ್ತಾವ್ರೆ.
ಈಗ
ಈಗ ಬೇರೆ
ಅಗ್ರಹಾರ ಕೊಡ್ತಾರೆ ಮೇಡಮ್ ಅವರು.
ಕೊಡ್ತಾವ್ರೆ, ಬೇರೆ ಕೊಡ್ತಾವ್ರೆ.
ಅವರು ಕರೆಕ್ಟಾಗಿ ಕೊಡ್ತಾರೆ ಮೇಡಮ್. ಒಂದ್ ದಿವಸಕ್ಕೆ 500 ಕಾರ್ಡ್ ಕೊಡ್ತಾರೆ ಅವರು ಒಂದ್ ದಿವಸಕ್ಕೇನೆ. ಇವ್ರು ಮಾತ್ರ ಕೊಡಲ್ಲ ಮೇಡಮ್. ಅವ್ರು ಬಂದ ತಕ್ಷಣ ಟವರ್ ಹೋಯ್ತು ಬಾಯಿ ಅಂತ ತೆಗೆದು ಬಿಡ್ತಾರೆ, ಹೋಯ್ತು ಹೋಯ್ತು ಅಂತಾರೆ.
ಒಂದೂವರೆ ದಿವಸಕ್ಕೆಲ್ಲ ಇಡೀ ಅಕ್ಕಿ ಎಲ್ಲ ಫುಲ್ ಕೊಟ್ಬಿಟ್ಟು ಮುಗಿಸ್ಬಿಡ್ತಾರೆ ಮೇಡಮ್ ಅವರೇ. ಇವರು ವಾರ
ಕೊಡೋದೇ ಇಲ್ಲ, ಹೋದ್ರೆ ಹೋಗ್ರಿ ಬರ್ರಿ ಅಂತ ಹೇಳ್ತಾರೆ
ಕೊಡೋರೆ.
ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth, ನಾನು ನಿಮ್ಮ MJ. ದಾಸಲುಕುಂಟೆ ಗ್ರಾಮದ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಮಾಲೀಕರಾದ ಮುನಿಕುಮಾರಯ್ಯರವರ ವಿರುದ್ಧ 23/9/2024ರಂದು ಕೊರಟಗೆರೆ ತಾಲೂಕಿನ ಆಹಾರ ನಿರೀಕ್ಷಕರಿಗೂ ಮತ್ತು ತಹಶೀಲ್ದಾರ್ ಅವರಿಗೂ ದೂರು ನೀಡಲಾಗಿತ್ತು. ಸರ್ವ ಸಮಸ್ಯೆಗಳೆಂದು ಹೇಳಿ ಪಡಿತರದಾರರಿಗೆ ಬಹಳ ಕಿರುಕುಳ ನೀಡ್ತಾ ಇದ್ರು. ಅನ್ನಭಾಗ್ಯ ಯೋಜನೆಯನ್ನು ಬಡ ಕುಟುಂಬಗಳಿಗೆ ಹಸಿವು ಮುಕ್ತ ರಾಜ್ಯವನ್ನು ಮಾಡುವ ಸಲುವಾಗಿ ಮಾಡಿರುವ ಕಾರ್ಯಕ್ರಮವನ್ನು ನ್ಯಾಯಬೆಲೆ ಅಂಗಡಿ ಮಾಲೀಕರಾದ ಶ್ರೀ ಮುನಿಕುಮಾರಯ್ಯ ಖಾಸಗಿಯವರಿಗೆ ಮಾರಾಟ ಮಾಡಿಕೊಂಡು ಪಡಿತರ ಚೀಟಿದಾರರಿಗೆ ವಂಚನೆ ಮಾಡುತ್ತಿದ್ದಾರೆ ಎಂದು ಗ್ರಾಮಸ್ಥರು ತಿಳಿಸಿದರು. ಪಡಿತರದಾರರು ಪ್ರಶ್ನೆ ಮಾಡಲು ಹೋದರೆ ನಾನು ದಲಿತ, ನನ್ನನ್ನೇ ಪ್ರಶ್ನೆ ಮಾಡುತ್ತೀಯಾ, ನಿಮ್ಮ ಮೇಲೆ ಜಾತಿ ನಿಂದನೆ ಕೇಸು ದಾಖಲು ಮಾಡುತ್ತೇನೆ ಎಂದು ಧಮಕಿ ಹಾಕ್ತಾರೆ ಎಂದು ತಿಳಿಸಿದರು. ದಾಸಾಲ್ಕುಂಟೆ ಮತ್ತು ಕುರೆಹಳ್ಳಿ ಗ್ರಾಮದ ಪಡಿತರ ಚೀಟಿದಾರರು ಜಿಲ್ಲಾಧಿಕಾರಿಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಮುನಿಕುಮಾರಯ್ಯ ಸ್ವಾಮಿ ದಾಸಲುಕುಂಟೆ ನ್ಯಾಯಬೆಲೆ ಮಾಲೀಕರ ಲೈಸೆನ್ಸನ್ನು ರದ್ದು ಮಾಡಿ ಸರ್ಕಾರದಿಂದ ಬರುವ ಅನ್ನಭಾಗ್ಯದ ಯೋಜನೆಯನ್ನು ಯಾವುದೇ ಲೋಪವಿಲ್ಲದೆ ಪಡಿತರ ವಿತರಣೆ ಮಾಡಬೇಕೆಂದು ತುಮಕೂರು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ರವರಿಗೆ ಗ್ರಾಮಸ್ಥರೆಲ್ಲರೂ ಸೇರಿ ಮನವಿಯನ್ನ ಸಲ್ಲಿಸಿದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ದಾಸಲಕುಂಟೆ ರಂಗರಾಜು ಗ್ರಾಮಸ್ಥರು. ನಮ್ಮ ದಾಸಕುಂಟೆ ನ್ಯಾಯಬೆಲೆ ಅಂಗಡಿಯಲ್ಲಿ ಮುನಿಕುಮಾರ ಎನ್ನುವರು ಸುಮಾರು 35 ವರ್ಷಗಳಿಂದ ಪಡಿತರ ವಿತರಣೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಸುಮಾರು ಇವರು ಮಾಡ್ಕೊಂಬಂದ್ರೆ 35 ವರ್ಷದಲ್ಲಿ ಈ ಅನ್ನಭಾಗ್ಯ ಯೋಜನೆ ಆದಾಗಲಿಂದ ಸುಮಾರು 4 ಸತಿ ಸಸ್ಪೆಂಡ್ ಆಗಿದ್ದಾರೆ. ತಹಸೀಲ್ದಾರ್ ಅವರ ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಇದೇ JD ಅವರು 4 ಸತಿ ಇವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ, ಅಮಾನತುಗೊಳಿಸಿದ್ದಾರೆ. ಮತ್ತೆ ಮೊನ್ನೆ ಸಮೇತ ಇವ್ರನ್ನ ಅಮಾನತ್ ಮಾಡಿ JD ಅವರು ಇವರು ಲೈಸೆನ್ಸ್ ಅನ್ನು ರದ್ದು ಮಾಡಿದ್ದಾರೆ. ಆ ಲೈಸೆನ್ಸ್ ರದ್ದು ಮಾಡೋದ್ರಿಂದ ಏನ್ ಮಾಡಿದ್ದಾರೆ, DC ಅವರು ಅಪೀಲ್ ಮಾಡಿದ್ದಾರೆ. ಆತ ಬಂದು ನಮ್ಗೆ ಆಗಿದೆ ಮತ್ತೆ ನಾವೇ ಕೊಡ್ತೀವಿ ಅಂತ ಹೇಳೋದಕ್ಕೆ ಗ್ರಾಮಸ್ಥರೆಲ್ಲ ಸೇರ್ಕೊಂಡು, ಕುರಿಹಳ್ಳಿ ಮತ್ತೆ ದಾಸಕೋಟೆ ಗ್ರಾಮಸ್ಥರು ಸೇರ್ಕೊಂಡು ಯಾವುದೇ ಕಾರಣಕ್ಕೂ ಇದನ್ನ ಇವ್ರಿಗೆ ಲೈಸೆನ್ಸ್ ಅನ್ನ ನವೀಕರಣ ಕೊಡಬಾರ್ದು, ಏನು JD ಅವರು ಆದೇಶ ಮಾಡಿದಾರೋ ಅದೇ ಆದೇಶವನ್ನ ಎತ್ತಿಡಿಲಿ ಅಂತ ಹೇಳ್ಬಿಟ್ಟು ಗ್ರಾಮಸ್ಥರೆಲ್ಲ ಅಳು ತೊಳ್ಕೊಳಕ್ ಬಂದಿದ್ದಾರೆ. ಯಾಕಂದ್ರೆ ಬಹಳ ನೋವು. ಅಕ್ಕಿ ಕೊಡೋಕೆ ನಾವು ಸೊಸೈಟಿ ಹತ್ರ ಹೋದ್ರೆ ಅವ್ರ ಟೈಮಿಂಗ್ಸ್ ನಾವು ಹೋಗ್ಬೇಕು. ಸಾರ್ವಜನಿಕವಾಗಿ ಅವರು ಬಾಗಿಲು ತೆಗಿಯಲ್ಲ. 3 ಗಂಟೆಗೋ 4 ಗಂಟೆಗೋ ಬಂದು ಅವ್ರ ಮಗ ಕೆಲ್ಸಕ್ಕೆ ಹೋಗಿ ಬಂದು ಅವ್ನು ಹೆಬ್ಬೆಟ್ಟು ಒಂದಿನ ಹೆಬ್ಬೆಟ್ಟಿಸ್ಕೊಂಡು ಇನ್ನೊಂದಿನ ಅಕ್ಕಿ ಕೊಡೋದು. ಮತ್ತೆ ಅಕಸ್ಮಾತ್ ಏನಕ್ಕೆ ಹಿಂಗ್ ಮಾಡ್ತಾ ಅಂತ ಕೇಳಕ್ ಹೋದ್ರ ಮೇಲೆಲ್ಲ ನಾನು ಅಲ್ಟ್ರಾಸಿಟಿ ಕಮ್ಮಿ ಕೊಡೋದು. ಯಾರನ್ನ ಕೇಳಿ ಸುಮಾರು ಒಂದು 20 ಜನದ ಮೇಲೆ ಕಮ್ಮಿ ಕೊಡಿದಾರತ್ತ. ಅದಕ್ಕೆ ನಾವು ಸರ್ಕಾರ ಕೂಡ ಅನ್ನ ಭಾಗ್ಯದ್ದು 10 ಕೆಜಿ ಅಕ್ಕಿ ತಗೊಂಡು ಬಂದು ಸ್ಟೇಷನ್ ಅಲಿಬೇಕಾ? ಅದಕ್ಕಿಂತ ಬೇಡ ಬೇಡ ನಮ್ಗೆ ಈ ಅನ್ನ ಭಾಗ್ಯನೂ ಬೇಡ, ನಮಗೆ ರೇಷನ್ ಕಾರ್ಡು ಬೇಡ, ನಮ್ಗೆ ಏನು ಬೇಡ. ಅಷ್ಟು ನೊಂದೋಗ್ಬಿಟ್ಟಿದ್ದೀವಿ ಜನಗಳು ನಾವು. ಯಾಕಂದ್ರೆ ಬೆಳಿಗ್ಗೆ ಎದ್ದು ಎಲ್ಲರೂ ಹೋಗಿ ಸ್ಟೇಷನ್ ಹೋಗಿ ತಿರ್ಕೊಂಬರಕ್ಕಾಗಲ್ಲ. ಮೊನ್ನೆ ಇನ್ನು 15 ಆಗಿಲ್ಲ, SIT ಶೆಲ್ಲಿ ಕೊಟ್ಟಿದ್ದಾರೆ ನಮ್ಮ ಮೇಲೆ. ಎಲ್ಲೋಗ್ಬೇಕು, ಯಾರನ್ನು ಕೇಳ್ಕೊಬೇಕು ನಾವು? ಅದಕ್ಕೆ ನಾವು DC madam ಅವ್ರಿಗೆ ಒಂದು ಮನವಿ ಕೊಟ್ಟು ನಮ್ಮ ಅಳಲನ್ನು ತೋಡ್ಕೊಂಡು ನಮಗೆ ನ್ಯಾಯ ಒದಗಿಸ್ಕೊಟ್ಟು ಅಂತ ಕೇಳ್ಕೊಂತ ನಾವು ಇಲ್ಲಿ ಬಂದಿದ್ದೀವಿ. ನಾವು
ಆ ರೇಷನ್ ಡಿಪೋ ಮುಂದ್ಗಡೆಗೆ ಟೈಮ್ ಟೇಬಲ್ ಹಾಕಿದಾರ, ಡೀಟೇಲ್ಸ್ ಅದನ್ನ ಹಾಕಿದಾರ ಇಲ್ವಾ?
ಯಾವುದೇ ಆದಂತ ಸರ್ಕಾರ ಆದೇಶ ಮಾಡಿರೋಂಥ ಪ್ರೋಟೋಕಾಲ್ ಅನ್ನ ಅವರು ಫಾಲೋ ಮಾಡಿಲ್ಲ. ಯಾವುದು ಟೈಮ್ ಟೇಬಲ್ ಇಲ್ಲ.
ಟೈಮ್ ಟೇಬಲ್ ಇಂದಿದ್ದ ದಿನ ಇಷ್ಟು ಗಂಟೆಯಿಂದ ಇಷ್ಟು ಗಂಟೆಗೆ.
ಇಷ್ಟು ಜನ ಪಡಿತರ ಗಾಡಿ ಇರ್ಬೇಕು ಅಂತ ಆದೇಶ ಇರುತ್ತೆ, ಅದು ಇಲ್ಲ. ಇಷ್ಟು ಕೊಡ್ಬೇಕು ಅಕ್ಕಿ ಅಂತ ಹಾಕ್ಬೇಕು, ಅದು ಹಾಕಿ ಬೋರ್ಡೇ ಇಲ್ಲ ಅಲ್ಲಿ. ನ್ಯಾಯಬೆಲೆ ಅಂಗಡಿನ ಬೋರ್ಡೆಗಳೇ ಇಲ್ಲ. ಒಂದೊಂದು ತಿಂಗಳಿಗೆ ಒಂದ್ಸತಿ ಚೇಂಜ್ ಮಾಡ್ತಾ ಇರ್ತಾರೆ ಬಿಲ್ಡಿಂಗ್ಗಳನ್ನ ಅವರು.
ನಾಲ್ಕು ಸರಿ ಇವ್ರಿಗೆ ಕಂಪ್ಲೇಂಟ್ ಆಗಿದೆಯಲ್ಲ, ಅದರಲ್ಲಿ ಇವರ ಪರವಾನಗಿ ರದ್ದಾಗಿದೆಯಾ ಆಗಿಲ್ವಾ?
ಬರೀ ಅಮಾನತ್ತಾಗಿತ್ತು, ಏನೋ ಒಂದು ಮಾನವೀಯತೆಯಿಂದ ಕೊಟ್ಟಿದ್ರು, ತಿದ್ಕೊಂಡು ಹೋಗೋದಕ್ಕೆ ಅವಕಾಶ ಕೊಟ್ಟಿದ್ರು.
ಹಾ.
ಈಗ 5ನೇ ಸತಿ ವಜಾ ಮಾಡಿದ್ದಾರೆ ಅವರು, JD ಅವರು. ವಜಾ ಮಾಡೋದಕ್ಕೆ ಅಪೀಲ್ ಬಂದಿದ್ದಾರೆ DC ಅವ್ರಿಗೆ. DC ಅವ್ರಿಗೆ ಅಪೀಲ್ ಬಂದಂತ ಏನ್ ಹೇಳ್ತಾ ಇದ್ದಾರೆ, ನೆಕ್ಸ್ಟ್ ಕೂಡ ನಾನೇ ಕೊಡೋದು ಅಂತ ಹೇಳ್ಕೊಂಡು ಗ್ರಾಮಸ್ಥರಲ್ಲಿ ಹೇಳ್ಕೊಡೋದಕ್ಕೆ ಗ್ರಾಮಸ್ಥರಲ್ಲಿ ಇಲ್ಲಿ ಬಂದಿದ್ದಾರೆ.
ಇಲ್ಲಿ ದಾಸಾಲಕುಂಟೆ FD ನಾವು ರೇಷನ್ ತಗೊಂತಾ ಇದ್ದೀವಿ. ಮುನಿಕುಮಾರನವರು ಅಕ್ಕಿ ಕೊಡ್ತಾ ಇದ್ರು. ಈಗ ಸುಮಾರು ದಿನಗಳಿಂದ ಅವ್ರ ಮೇಲೆ ಕಂಪ್ಲೇಂಟ್ ಇತ್ತು, ಜನಗಳಿಗೆ ಅಕ್ಕಿ ಸರಿಯಾಗಿ ಕೊಡ್ತಾ ಇಲ್ಲ, ಆ ವಯಸ್ಸಾದವ್ರಿಗೆ, ಅಂತ್ಯೋದಯ ಕಾರ್ಡ್ನವ್ರಿಗೆ ತುಂಬಾ ಅನ್ಯಾಯ ಆಗ್ತಿತ್ತು. ಇದೆಲ್ಲ ಇನ್ಸ್ಪೆಕ್ಷನ್ ಆಗಿ ಕಂಪ್ಲೇಂಟ್ ಮಾಡಿದಾಗ ಅವ್ನ ಲೈಸೆನ್ಸು ರದ್ದು ಮಾಡ್ಯವ್ರಿ. 6 ತಿಂಗಳಾಯ್ತು. 6 ತಿಂಗಳಿಗಿಂತ ಬೇರೆಯವ್ರು ಕೊಡ್ತಾವ್ರೆ ಅಗ್ರಹಾರದವರು. ತುಂಬಾ ಅನುಕೂಲ ಆಗೈತೆ ನಮ್ಗೆ ಎಲ್ಲಾರ್ಗು. ಎಲ್ಲ ಎಷ್ಟು ರೇಷನ್ ಕಾರ್ಡ್ ಅವೆ, ಅಂತ್ಯೋದಯ ಕಾರ್ಡ್ ಅವೆ, BPL ಎಷ್ಟು ಎಲ್ಲಾ ಕಾರ್ಡ್ನವ್ರಿಗೂ ಅಕ್ಕಿ ಸಿಗ್ತಾ ಐತೆ. ಈಗ 6 ತಿಂಗಳಿಗಿಂತ ಬೇರೆಯವ್ರು ಕೊಡ್ತಾ ಇರೋದು. ಮತ್ತೆ ಇದನ್ನೇ ಕೊಡೋಕೆ ಎಲ್ಲ ಇಲ್ಲಿ ಬಂದು JD ಅವ್ರಿಗೆ, DC ಅವ್ರಿಗೆ ಇದು ಮಾಡಿ ಮತ್ತೆ ನೆಕ್ಸ್ಟ್ ಕೋಟ ನನಗೆ ಅಕ್ಕಿ ಹಾಕ್ರಿ ಅಂತ ಹೇಳ್ಬಿಟ್ಟು ಎಲ್ಲ ಪ್ರೋಸೆಸ್ ಮಾಡ್ತಾರೆ. ಅದಕ್ಕೆ ನಾವು ಹಿಂದೆ DC ಅವ್ರಿಗೆ ಕೊಟ್ಟಿದ್ದೀವಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಕೊಟ್ಟಿದ್ದೀವಿ, ಎಲ್ಲಾ ಕಡೆನೂ ತಹಸೀಲ್ದಾರ್ ಕಡೆ ನಾವು ಎನ್ಕ್ವೈರಿ ಮಾಡಿ ಒಂದು ಲೈಸೆನ್ಸು ವಜಾ ಆಗಿತ್ತು. ಒಂದು ಭಾರಿ ಹಗರಣ ಆಗಿತ್ತು. ಯಾರ್ದು ಈಗ ಮೊದ್ಲು ಅಕ್ಕಿ ಕೊಡ್ತಿದ್ದ ಮುನಿಕುಮಾರ್ದು.
ಯಾರಾದ್ರೂ ಹೋಗಿ ಕೇಳಿದ್ರೆ ಹೆಂಗಸ್ರುಗಳ್ನ ಕಳಿಸಿದ್ರೆ ಅವ್ರನ್ನ ಆಚೆ ತೆಳ್ಳೋದು, ಹೆಬ್ಬೆಟ್ಟಿಗೆ ಕ್ಷಣೋದು, ಕಳ್ಸೋದು, ನೀನು ಹೆಬ್ಬೆಟ್ಟಿ ಅಕ್ಕಿನೇ ಬಂದಿಲ್ಲ ನಿಂದು ಅನ್ನೋದು. ಒಂದ್ಸರಿ ಹೆಬ್ಬೆಟ್ಟಿಗೆ ಸಣ್ಣ 3-3 ತಿಂಗಳ ಅಕ್ಕಿ ಆತನೇ ತಿಂದ್ಕೊಳೋದು. ಇವೆಲ್ಲ ನೋಡಿ ರೋಸ್ಗತಿ. ಯಾರನ್ನ ಗಂಡಸ್ರು ಹೋಗಿ ಕೇಳಿದ್ರೆ ಕಂಪ್ಲೇಂಟ್ ಕೊಡೋದು, ಅಟ್ರಾಸಿಟಿ ಕೇಸ್ಗಳು. ಸುಮಾರು ನಾವು 205 ಜನ ಮೆಂಬರ್ ಇದ್ದೀವಿ, 4 ಜನದ ಮೇಲೆ ಕಂಪ್ಲೇಂಟ್ ಮಾಡಿ ಅಟ್ರಾಸಿಟಿ ಕೇಸ್ ಕೊಡೋದು, ಕಂಪ್ಲೇಂಟ್ ಕೊಡೋದು. ಸುಮ್ಮನೆ ನಾವಲ್ಲಿ ಸೊಸೈಟಿ ತಕ ಹೋಗ್ದಿದ್ರು ಸೇರಿಸ್ಕೊಡೋದು. ಸುಮಾರು ರೋಸ್ಗತಿ ನಾವೇ ಎಷ್ಟೋ ಸರಿ ಅಕ್ಕಿಗಳೇ ತಗೊಂಡೇ ಇಲ್ಲ ನಾವು.
ಅಕ್ಕಿ ಕೇಳಿದ್ರೆ ಇಲ್ಲ ಸರ್, ಅವಾಗ ಬರ್ರಿ ಇವಾಗ ಬರ್ರಿ ಅಂತೇಳಿ ಇದೇ ತರ ಮಾಡಿ ನಿಮ್ ಕಾರ್ಡ್ ಕ್ಯಾನ್ಸಲ್ ಮಾಡ್ತೀವಿ ಹಂಗೆ ಹಿಂಗೆ ಅಂತಂದ್ರು. ಈಗ ಯಾರೋ ಕೊಡ್ತಾ ಇದಾರೆ, ಅವ್ರು ಕೊಡೋದು ಕರೆಕ್ಟ್ ಆಗಿ ಕೊಡ್ತಾ ಇದಾರೆ, ನಮ್ಗೆ ಅವರೇ ಬೇಕು ಸರ್, ಅವ್ರನ್ನೇ ಕರೆಸ್ರಿ, ಮುನಿಯಪ್ಪ ಬೇಡ ಅಷ್ಟೇ ಸರ್. ನಂಗೆ ನಿಮ್ ಕಾರ್ಡ್ ಕ್ಯಾನ್ಸಲ್ ಮಾಡ್ತೀವಿ ಅಂತ ಕೇಳ್ತಾರೆ ಸರ್ ನಮ್ಮನ್ನ. ಸೊಸೈಟಿ ಬಾಗ್ಲಲ್ಲಿ ಕೂತ್ಕೋಬೇಡ್ರಿ, ನಡೀರಿ ಆಚೆ ಅಂತ ಕೇಳ್ತಾರೆ. ಊಟ ಇಲ್ದಲೆ ಬೆಳಿಗ್ಗೆ ರಾತ್ರಿ 10 ಗಂಟೆ ತನಕ ಕಾಯ್ಕೊಂಡ್ ಕೂತಿದೀವಿ. ಬೇರೆ ಊರಿಗೆ ಬರೋಗ್ರಿ, ಅವಾಗ ಬರ್ರಿ ಇವಾಗ ಬರ್ರಿ ಅಂತ ಕೇಳ್ತಾರೆ ಸರ್ ನಮ್ಮನ್ನ. ಬಾಣ್ತಿ ಬಿಟ್ಟು 2 ತಿಂಗಳು ತಿರ್ಗಿದೀನಿ, ಅಕ್ಕಿನೇ ಇಲ್ಲ, 2-2 ತಿಂಗಳು ಅಕ್ಕಿ ಇಲ್ಲ ನಮಗೆ. ನಾವೇನ್ ಮಾಡ್ಬೇಕು ಸರ್? ದುಡ್ಡಂತ ತಿನ್ನೋರು. ನಿಮ್ ಮಕ್ಳು ಕೆಲಸದಲ್ಲಿದ್ದಾರೆ, ಕೆಲಸದಲ್ಲಿದ್ದಾರೆ. ನನ್ ಮಕ್ಳು ಊರಲ್ಲಿ ಇಲ್ಲ, ಕೆಲಸಕ್ಕೆ ಬರ್ತಾರೆ, ಕೂಲಿ ಊರಲ್ಲಿ ಮಾಡಲ್ಲ, ಬೇರೆ ಊರಲ್ಲಿ ಬಂದು ಕೆಲಸ ಮಾಡ್ತಾರೆ ಸರ್. ಈ ತರ ಎಲ್ಲ ಮಾಡ್ತಾ ಇದ್ದಾರೆ.
JD ಅವರು ವಜಾ ಮಾಡಿದ್ದಾರೆ, ಅಪೀಲ್ ಹೋಗಿದ್ದಾರೆ. ಈಗ ನಮ್ಮ DC ಅವರಿಗೆ, DC appeal ಹೋದಾಗ ಏನಾಗಿದೆ, ಆತನೇ ಬಂದು ನೆಕ್ಸ್ಟ್ ಕೋಟ ನಮ್ದೇ, ನಾನೇ ಕೊಡೋದು ಅಂತ ಹೇಳ್ಕೊಂಡಿದ್ದಾರೆ. ಅದಕ್ಕೆ ಜನ ಅವ್ರು ಹೇಳ್ಕೊಂಡಿದ್ದಕ್ಕೆ ಜನ ಮಾಡಿದ್ರೆ ಇವಾಗ ನಮ್ಮ ಕೈಲಾಗಲ್ಲ. ನಾವು 8 ತಿಂಗಳಿಂದ ಅನ್ನ ಭಾಗ್ಯನ ಸರ್ಕಾರ ಒದಗಿಸಿದ ಸವಲತ್ತನ್ನ 8 ತಿಂಗಳು ಮಾತ್ರ ತಿಂದಿರೋದು ನಾವು. ಈ ಇಷ್ಟು ದಿನ ನಾವು ಬರೀ ಇಲ್ಲಿ ತಹಸೀಲ್ದಾರ್ ರಿಪೋರ್ಟ್ ಹಾಕಿದ್ದಾರೆ, ನಾವು ಒಬ್ಬರು ನಾವು ದಾಖಲೆ ಕಂಡು ಇದು ಮಾಡಿರೋದು. ಅದಕ್ಕೆ ನಾವು ಮೇಡಮ್ ಅವ್ರಿಗೆ ಹೇಳ್ತಾ ಇರ್ತೇವೆ ಮನವಿ ಅಂತ ಅಂದ್ರೆ ಈ ಲೈಸೆನ್ಸ್ ರದ್ದು ಮಾಡಬೇಕು. ಏನು JD ಅವರು ಆದೇಶ ಮಾಡಿದಾರೋ ಅದೇ ಆದೇಶನ ಎತ್ತಿಡಿಬೇಕು ಅಂತ ಕೇಳ್ಕೊಂತ ಇದೀವಿ ನಾವು.
ಯಾರು ಸೊಸೈಟಿ ಲೈಸೆನ್ಸ್ ನೀವು ರದ್ದು ಮಾಡಿ ಅಂತ ಹೇಳ್ತಾ ಇದ್ದೀರಾ?
ಹೌದು, ರದ್ದು. JD ಅವರು ರದ್ದು ಮಾಡಿದ್ದಾರೆ, ಆದೇಶ ಆಗಿದೆ.
ಅಪೀಲ್ ಹೋಗಿದಾರಂತ
ಈಗ ಅಪೀಲ್ ಬಂದಿದ್ದಾರೆ ಮೇಡಮ್ ಅವರ ನೋಡಿ, ಆದೇಶ ಆಗಿದೆ.
ಆತ ಬೇಡ ಸರ್, ಮುನಿಕುಮಾರ್ ಬೇಡ, ಅವ್ರ ಹತ್ರ ಹೊಡೆದಾಡಕ್ಕಲ್ಲ, ಅವ್ರು ಕೊಡಲ್ಲ ಅಕ್ಕಿಗಳು.
ಬೇಡ, ಆಗಲ್ಲ. ಬೆಳಗ್ಗೆ ಸರ್
ಒಬ್ರೇನಾ ಕಂಪ್ಲೇಂಟು? ನೀವು ಒಬ್ರಿಗೆ ಕಂಪ್ಲೇಂಟ್ ಹೇಳ್ತಾ ಇರೋದು ಅಥವಾ ಎಲ್ಲಾನ?
ಸರ್ ಒಂದು ಇಡೀ ಗ್ರಾಮಸ್ಥರು ಏನು ದಾಸರಕುಂಟೆ ನ್ಯಾಯಬೆಲೆ ಅಂಗಡಿ ಇದೆಯೋ ಅಲ್ಲಿ ಏನು 480 ಕಾರ್ಡ್ ಇದಾರೋ 480 ಕಾರ್ಡ್ ಫಲಾನುಭವಿಗಳು ಬೈದಾರೆ.
480 ಕಾರ್ಡುನು
ನಮಗೆ ಬೇಡ ಅಂತ ಹೇಳೋದಕ್ಕೆ. ಯಾಕೆಂದ್ರೆ ಮಾದಿದ್ರೆ ಅವರು ಕೇಸ್ ಕಂಪ್ಲೇಂಟ್ಗಳು ಅಲ್ಟ್ರಾಸಿಟಿ ಮೊನ್ನೆ ಇನ್ನೂ 15 ದಿವಸ ಆಗಿಲ್ಲ, ಹೆಸರು ಶೈಲಿ ಕೊಟ್ಟಿದ್ದಾರೆ ನಮ್ಮ ಮೇಲೆ. ನಾವ್ ಎಲ್ಲಿಗೆ ಹೋಗೋಣ ನಾವು?
ಅಲ್ಲ ಕಂಪ್ಲೇಂಟ್ ಕೊಟ್ರ
ಜನ ಎಲ್ಲ ಒಂದ್ ಸೊಸೈಟಿ
ಹೌದು ಹೌದು, ಅದಕ್ಕೆ ಮೇಡಮ್ ಅವ್ರು ಬರ್ಲಿ ಅಂತ ನಾವು ಕೇಳ್ಕೊಂತಿರೋದು.
ಎಲ್ಲ ಒಂದೇ ಒಬ್ಬೊಬ್ರು ಗಲಾಟೆ.
ಪ್ರಿನ್ಸಿಪಲ್ ಸೆಕ್ರೆಟರಿ ಮೀಟಿಂಗ್ ಇದ್ದಾರೆ, ಒಂದ್ 5 ಜನ ಉಳ್ಕೊಳ್ಳಿ, ಇನ್ ಮಿಕ್ತವ್ರು ಹೋಗಿ ನಾನು ಅವ್ರ ಹತ್ರ ಕರ್ಕೊಂಡು ಹೋಗ್ತೀನಿ ಮೇಡಮ್ ಹತ್ರ.
1 ಗಂಟೆ ಮೇಡಮ್, ನಾವ್ ಯಾಕೆ ಬೆಳಗ್ಗೆ ಕಾಲಿರ್ತೀವಿ.
ಇರ್ಲಿ.